ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಕೂಡ ಒಂದು ಹೊಸ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆ. ಇವತ್ತಿನ ವಿಡಿಯೋ ಹಾಗೆ ಒಂದು ರ್ಯಾಂಡಮ್ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಹಾಗೆ ಒಂದು ಮಷಿನ್ ಬಗ್ಗೆ ಇನ್ಫಾರ್ಮೇಷನ್ ಕೂಡ ಇದೇ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಯಾವುದು ಅನ್ನೋದು ಓವರ್ಲ್ಯಾಕ್ ಮಷೀನು. ತೊಗೊಂಡಲ್ಲೇ 4 ಮಂತ್ ಆಯಿತು. 4 ಮಂತ್ ಯೂಸ್ ಮಾಡಿಬಿಟ್ಟು ಆ ಒಂದು ಮಷಿನ್ ರಿವ್ಯೂನ ಕೊಡ್ತಾ ಇದ್ದೀನಿ. ಸ್ಪೇಸ್ ಇಲ್ಲ, ನಮಗೆ ಜಾಗ ಇಲ್ಲ, ಆ ಥರ ಅನ್ನೋರಿಗೆ ಎಲ್ಲಿ ಬೇಕು ಅಲ್ಲಿ ಒಂದು ಇಷ್ಟು ಒಂದು 2 ಅಡಿ ಜಾಗ ಇದ್ರೂ ಆರಾಮಾಗಿ ಅಲ್ಲಿ ಇಟ್ಕೊಂಡು ನೀವು ಓವರ್ಲ್ಯಾಕ್ ಮಷೀನ ಸೆಟ್ ಮಾಡ್ಕೊಳ್ಬೋದು. ಸೊ ಇವತ್ತು ಬೇಗ ಬೇಗ ಕೆಲಸನ ಸ್ಟಾರ್ಟ್ ಮಾಡಬೇಕು. ಯಾಕೆಂತಂದರೆ ನಾಳೆ ಕಮಿಟ್ಮೆಂಟ್ ಇರೋಂತಹ ಬ್ಲೌಸ್ಗಳು ತುಂಬ ಇದೆ. ವರ್ಕ್ಗಿಂತ ಸ್ಟಿಚಿಂಗ್ ಜಾಸ್ತಿ ಇದೆ ಕೊಡೋ ಅಂಥದ್ದು. ಒಂದು 4ರಿಂದ 5 ಬ್ಲೌಸ್ ಸ್ಟಿಚಿಂಗ್ ಇದೆ, ಒಂದು ಸ್ಕರ್ಟ್ ಇದೆ. ಮತ್ತು ಸ್ಕರ್ಟ್ ಯಾವುದಂದ್ರೆ ಹಳೆಯದ್ರಲ್ಲಿ ಹಳೆ ವಿಡಿಯೋದಲ್ಲಿ ಒಂದು ಲಂಗ ಬ್ಲೌಸ್ ತೋರಿಸಿದ್ದೆ ರಾಮ ಗ್ರೀನ್ ಕಲರ್ದು. ಬಟ್ ಅದೇ ಮೆಜರ್ಮೆಂಟೇ ಇನ್ನೊಂದು ಕೊಟ್ಟು ಹೋಗಿದ್ದಾರೆ ಅವರು, ಸಿಲ್ವರ್ ಕಲರ್. ನೀವೇ ಕ್ಲಾತ್ ತೊಗೊಂಡು ಬಂದು ಸೊ ಚಿನಿಮಾಗೆ ಯಾವ ಥರ ಫ್ರಿಲ್ಲೆಲ್ಲ ಹಾಕ್ಬಿಟ್ಟು ಫ್ರಿಲ್ ಯಾವ ಥರ ಬಂದಿದೆಯೋ ಸೊ ಅದೇ ಥರ ನನ್ನ ಮಗಳಿಗೂ ಬೇಕು ಅಂತ ಹೇಳ್ಬಿಟ್ಟು ಕೊಟ್ಟರೆ ಸ್ವಲ್ಪ ಒಂದು 6 ವರ್ಷ, 6.5 7 ವರ್ಷದ ಮಗುಗೆ. ಬಟ್ ನನ್ನ ಮಗಳು ಚಿಕ್ಕವಳು, ಆ ಥರ ಮಾಡಿದ್ದೀನಿ. ಸೊ ಆ ಥರ ನನಗೆ can can ಥರದ್ದು ಎಲ್ಲ ಹಾಕ್ಬಿಟ್ಟು ನನಗೆ ನೀಟಾಗಿ ರೆಡಿ ಮಾಡಿ ಕೊಡಿ ಅಂತ ಕೇಳಿದ್ದಾರೆ. ಸೊ ನಾನು ಕೂಡ ಅದೇ ಥರ ರೆಡಿ ಮಾಡಬೇಕು. ಸೊ ನಾನು ನೈಟ್ ಮಾಡ್ಕೊತೀನಿ, ಯಾಕಂದರೆ ಅದು ನಾಳೆ ಕೊಡಬೇಕು. ಸೊ ಇವತ್ತು ಸಂಜೆ ಕೊಡೋಂತಹ ಕಮಿಟ್ಮೆಂಟ್ ಬ್ಲೌಸ್ಗಳು ಸಹ ತುಂಬ ಇದೆ. ಹಾಗೆ ಇದೊಂದು ಬ್ಲೌಸ್ ವರ್ಕ್ ಕೂಡ ಮಾಡಬೇಕು. ಕ್ರಿಶ್ಚಿಯನ್ ಕ್ರಿಸ್ಮಸ್ಗೆ ಅಂತ ಹೇಳ್ಬಿಟ್ಟು ಇವರು ಕೊಟ್ಟಿದ್ದಾರೆ. ಸೊ ಇದು ಬ್ಲೌಸು ಪ್ಯಾಚ್ ವರ್ಕ್ ಬ್ಲೌಸು ಚೆನ್ನಾಗಿದೆ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಇದು ವ್ಯೂ ಶೇಪಲ್ಲೇ ಸೊ ಈ ಥರ ಲೇಸ್ ಹಾಕ್ಬಿಟ್ಟು ಪ್ಯಾಚ್ ವರ್ಕ್ನ ಮಾಡಿಸ್ಕೊಂಡಿದ್ದಾರೆ. ಬಟ್ ಇದು ನಾನು ಸ್ಟಿಚ್ ಮಾಡಿರೋದಲ್ಲ, ಮೆಜರ್ಮೆಂಟ್ ಬ್ಲೌಸು ಕೊಟ್ಟಿರೋದು. ಇದಕ್ಕೆ ಇವಾಗ ವರ್ಕ್ ಮಾಡಬೇಕು. ಅವರು ಡಿಸೈನ್ ಎಲ್ಲ ಕೊಟ್ಬಿಟ್ಟು ಅವರೇ ಸೆಲೆಕ್ಟ್ ಮಾಡಿ ಕೊಟ್ಟು ಹೋಗಿದ್ದಾರೆ. ನಿಜವಾಗ್ಲೂ 450 ರುಪೀದು ಡಿಸೈನ್ ಆದರೂ ಪರವಾಗಿಲ್ಲ, ಕಸ್ಟಮರ್ ಹತ್ರನೇ ಸೆಲೆಕ್ಷನ್ ಮಾಡಿ ನಾವು ಹಾಕ್ಸ್ಕೊಬೇಕು ಅನಿಸ್ಬಿಡುತ್ತೆ. ಯಾಕಂದರೆ ಪ್ರೈಸ್ ಮಾತ್ರ ಹೇಳಿ ಹೋಗ್ಬಿಡ್ತಾರೆ, ನೀವೇ ಯಾವುದಾದ್ರೂ ಒಂದು ಹಾಕಿ ಅಂತ. ಬಟ್ ನಾವು ಡಿಸೈನ್ ಹುಡುಕಿ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ, ಅವ್ರಿಗೆ ಓಕೆ ಆಗುತ್ತೋ ಇಲ್ವೋ ಅಂತ ಹೇಳಿ ಹುಡ್ಕೋಷ್ಟ್ರೊಳಗಡೆ ಅಲ್ಲೇ ಒಂದು ಅರ್ಧ ಗಂಟೆ ಮುಕ್ಕಾಲು ಅವರೇ ಹೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಎಲ್ಲ ಕಸ್ಟಮರ್ಗೂ ಸಹ ಟೈಮ್ ಆದರೂ ಪರವಾಗಿಲ್ಲ, ನೀವೇ ಸೆಲೆಕ್ಟ್ ಮಾಡಿ ಕೊಟ್ಟು ಹೋಗಿ, ನಮ್ಮ ಟೇಸ್ಟೇ ಬೇರೆ ಇರುತ್ತೆ, ನಿಮ್ಮ ಟೇಸ್ಟೇ ಬೇರೆ ಇರುತ್ತೆ. ಹಾಗಂತೇಳಿ ನಮ್ಗೆ ಇಷ್ಟ ಆಗಿರೋ ಡಿಸೈನ್ ಹಾಕಿದ್ರೆ ನಿಮ್ಗೆ ಇಷ್ಟ ಆಗುತ್ತಾ? ಸೊ ಆ ಥರ ಒಂದು ಕ್ವಶನ್ ಹಾಕ್ಬಿಟ್ಟು ನಾನು ಅವ್ರಿಗೇ ಈ ಥರ ಡಿಸೈನ್ ನಂಬರು, ಪ್ರೈಸ್ ಎಷ್ಟು, ಏನೇನು ಅವ್ರೇನು ಡಿಮ್ಯಾಂಡ್ ಮಾಡ್ತಾರೋ ಅದನ್ನೆಲ್ಲನೂ ಸಹ ಬರೆದ್ಬಿಟ್ಟು ಪ್ರೈಸ್ ಎಷ್ಟು ಅಂತಲೂ ಸಹ ಇಲ್ಲೇ ಬರ್ಕೊಂಡ್ಬಿಡ್ತೀನಿ ನಾನು. ಸೊ ಯಾಕಂದರೆ ಕನ್ಫ್ಯೂಸ್ ಆಗಬಾರ್ದು ನನಗೆ ಮತ್ತು ಅವ್ರಿಗೂ. ಪ್ರೈಸು ನಾನು 10 ರೂಪಾಯಿ ಜಾಸ್ತಿ ಹೇಳ್ಬೋದು, ಇಲ್ಲ 10 ರೂಪಾಯಿ ಕಮ್ಮಿ ಹೇಳ್ಬೋದು. ಸೊ ಕಮ್ಮಿ ಹೇಳಿದ್ರೆ ಓಕೆ, ಜಾಸ್ತಿ ಹೇಳಿದಾಗ ಅಯ್ಯೋ ಅವತ್ತು ಆರ್ಡ್ರ್ ಕೊಡೋ ದಿನ ಇಷ್ಟು ಹೇಳಿದ್ರು, ಇವತ್ತೇ ಇಷ್ಟು ಹೇಳ್ತಾ ಇದ್ದಾರೆ ಅಂತ ಅವ್ರಿಗೂ ಬೇಜಾರಾಗೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಈ ಥರ ಬರ್ಸ್ಕೊಂಡ್ಬಿಡ್ತೀನಿ. ಸೊ ಬನ್ನಿ, ಇವತ್ತು ಬೇಗ ಬೇಗ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಹಾಗೆ ಕೆಲಸನೂ ಸ್ಟಾರ್ಟ್ ಮಾಡಬೇಕು. ಸೊ ವಿಡಿಯೋ ಮತ್ತು ಕೆಲಸ ಎರಡೂ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂತಹ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಸೊ ಆವಾಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಸೊ ಒಂದು ಟ್ರಿಪ್ ಹೋಗಿ ಬಂದಾಗಿಂದ ಗಂಟ್ಲು ಒಂಥರ ವಾಯ್ಸ್ ಚೇಂಜ್ ಆಗಿದೆ. ನೀರು ಚೇಂಜ್ ಇರೋದ್ರಿಂದ ಇರ್ಬೋದು. ಆಲ್ಮೋಸ್ಟ್ ಅಲ್ಲಿರೋ ನೀರು ಎಲ್ಲೂ ಸಹ ಕುಡ್ದೇ ಇಲ್ಲ. ನಾವು ಮಂತ್ರಾಲಯ ಬಿಟ್ಟರೆ ಇನ್ನೆಲ್ಲೂ ಸಹ ನೀರೇ ಕುಡ್ದಿಲ್ಲ. ಎಲ್ಲನೂ ಬಿಸ್ಲೇರಿ ಬಾಟ್ಲಿ ತೊಗೊಂಡು ತೊಗೊಂಡು ಕುಡ್ದಿರೋದೇ ಆಯಿತು. ಯಾಕಂದರೆ ಚಿನಿಮಾಗೋಸ್ಕರ ಅವಳಿಗೇನಾದರೂ ಹುಷಾರಿಲ್ದಂಗೆ ಆದರೆ ನಮಗೆ ಅವಳು ಮೇಂಟೈನ್ ಮಾಡೋದು ತುಂಬ ಕಷ್ಟ. ಯಾವಾಗಲೂ ಎತ್ಕೊಂಡೇ ಇರಬೇಕು, ಜೊತೆಲೇ ಇರಬೇಕು. ಸೊ ಆ ಥರ ಆಗ್ಬಿಡುತ್ತೆ. ಲೈಟಾಗಿ ಕೋಲ್ಡ್ ಆಗಿರೋ ಥರ ಇದೆ. ಸೊ ಸ್ವಲ್ಪ ಮೆಡಿಕೇಷನ್ ತೊಗೊಂಡ್ರೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಇವತ್ತು ಬೇಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಪ್ಲೀಸ್ ಗಾಯ್ಸ್, ಮತ್ತೆ ಹೇಳ್ತಾ ಇದ್ದೀನಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಬೇಕು. ಯಾಕೆಂದರೆ 3000 ಸಬ್ಸ್ಕ್ರೈಬರ್ ಇನ್ನೇನು ಹತ್ತಿರದಲ್ಲೇ ಇದ್ದೀನಿ. ಸೊ ಅದಕ್ಕೋಸ್ಕರ ಅಷ್ಟೇ. ನನಗೆ ಒಬ್ಬೊಂದೊಂದು ಸಬ್ಸ್ಕ್ರೈಬರ್ ಕೂಡ ಒಂದು ಫ್ಯಾಮಿಲಿ ಥರನೇ ಟ್ರೀಟ್ ಮಾಡ್ತಾ ಇದ್ದೀರಾ. ಯಾಕೆಂದರೆ ನಾನು ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರೋದ್ರಿಂದ ಕಮೆಂಟ್ಗಳಿಗಿಂತ ಕಾಲ್ ಮಾಡಿಬಿಟ್ಟು ವಿಚಾರಿಸೋದು ಜಾಸ್ತಿ. ನಿಜವಾಗ್ಲೂ ನನಗೆ ಬರೀ 3000 ಸಬ್ಸ್ಕ್ರೈಬರ್ಗೆ ಇಷ್ಟೊಂದು ಇದಾದರೆ, ಕೆಲವೊಬ್ರು ಲಕ್ಷ ಲಕ್ಷ ಗಟ್ಟಲೆ ಸಬ್ಸ್ಕ್ರೈಬರ್ ಇರ್ತಾರೆ. ಸೊ ಅವ್ರು ಯಾವ ಥರ ಟ್ರೀಟ್ ಮಾಡ್ತಾರೆ ಅನ್ನೋದೇ ಒಂದು ಫೀಲಿಂಗ್ ನನಗೆ ನಿಜವಾಗ್ಲೂ. ಎಷ್ಟೋ ಕೆಲವೊಬ್ಬರು ಬ್ಯಾಡ್ ಕಮೆಂಟ್ಸು ಓಕೆ, ಬೇರೆ ಬೇರೆ ಚಾನಲ್ಗಳಲ್ಲಿ ಬೇರೆ ಬೇರೆ ಸಬ್ಸ್ಕ್ರೈಬರು ಅವ್ರ ಎದುರು ಇರ್ತಾರೆ. ಬಟ್ ಅವ್ರು ಹೇಳೋ ಪ್ರಕಾರ ಹೇಳಬೇಕಂದ್ರೆ ನನ್ನ ಚಾನಲ್ ಸ್ವಲ್ಪ ಬೆಸ್ಟ್ ಅಂತ ಅಂದ್ಕೊಳ್ತೀನಿ. ನಾನು ಹೇಳಬೇಕಂದ್ರೆ ಬ್ಯಾಡ್ ಕಮೆಂಟ್ಸ್ ಇಲ್ಲ, ಬ್ಯಾಡ್ ಒಪಿನಿಯನ್ ಇಲ್ಲ, ಏನೂ ಇಲ್ಲ. ಅದು ನನಗೆ ಬೆಸ್ಟ್ ಅಂತ ಅಂದ್ಕೊಳ್ತೀನಿ ಅಷ್ಟೇ. ಸೊ ಬನ್ನಿ, ಇವತ್ತು ಬೇಗ ಇವತ್ತೇನೇ ವಿಡಿಯೋ, ಇವತ್ತೇನು ಕೆಲಸ ಮಾಡ್ತೀನಿ, ಏನು ಎತ್ತ ಅಂತ ಇದೇ ವಿಡಿಯೋದಲ್ಲೇ ಅಪ್ಡೇಟ್ ಕೊಡ್ತೀನಿ.
ಸೊ ಫೈನಲಿ ನನ್ನ ಕೆಲಸನೂ ಸಹ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಹೆಂಗಂತಂದರೆ, ವೀಡಿಯೋ ಮಾಡ್ಕೊತ ಕುಂತ್ಬಿಟ್ರೆ ಅದು ಪದೇ ಪದೇ ಅದನ್ನೇ ನೋಡ್ತಾ ಇರೋದು, ಅದನ್ನೇ ಮಾಡ್ತಾ ಇರೋದು ಮಾಡ್ಕೊಂಡು ಕೂತ್ಬಿಡ್ತೀನಿ. ಬಟ್ ಕೆಲಸದ ಕಡೆ ಗಮನನೇ ಕೊಡೋದಿಲ್ಲ. ಸೊ ಅದಕ್ಕೋಸ್ಕರ ನನ್ನ ವೀಡಿಯೋ ಅದು ಹೆಂಗೆ ಓಡುತ್ತೋ ಹೋಗಲಿ, ನನ್ನ ಕೆಲಸ ನಾನು ಮಾಡ್ಕೊಳೋಣ, ಆಮೇಲೆ ಎಡಿಟ್ ಮಾಡಿಕೊಂಡ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಕೆಲಸನ ನಾನು ಸ್ಟಾರ್ಟ್ ಮಾಡಿಕೊಂಡೆ. ಯಾಕೆ ಅಂತಂದರೆ ಕೆಲವೊಬ್ರ ಹತ್ರ ಸಜೆಷನ್ ಕೂಡ ನಾನು ಕೂಡ ಕೇಳ್ತಾ ಇರ್ತೀನಿ. ಸೊ ಅವಾಗ ಒಬ್ಬರು ಕಸ್ಟಮರು ಕೂಡ ಹೌದು, ಸಬ್ಸ್ಕ್ರೈಬರ್ ಕೂಡ ಹೌದು ನನಗೆ. ಸೊ ಅವರು ಅದನ್ನು ಹೇಳಿದ್ದು, ಅದ್ರ ಪಾಡಿಗೆ ಅದು ವಿಡಿಯೋ ಆಗ್ತಾ ಇರುತ್ತೆ, ನಿಮ್ಮ ಪಾಡಿಗೆ ನಿಮ್ಮ ಕೆಲಸ ಮಾಡ್ಕೊಳ್ಳಿ, ಆಮೇಲೆ ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ಯಾವುದು ತಪ್ಪಿದೆ ಯಾವುದು ಸರಿ ಇದೆ ಅಂತ ನೋಡಿಕೊಂಡು ನೀವು ಕರೆಕ್ಷನ್ ಮಾಡ್ಕೊಳ್ಬೋದು. ನೀವು ವಿಡಿಯೋ ಮಾಡಬೇಕಾದ್ರೆ ನನಗೆ ಇದೇ ಥರ ಬೇಕು ಅಂತ ವಿಡಿಯೋ ಮಾಡ್ಕೊತ ಕೂತ್ಕೊಂಡ್ರೆ ನೀವು ಒಂದು ಬ್ಲೌಸ್ ಕೂಡ ವರ್ಕ್ ಮಾಡೋದಕ್ಕೆ ಆಗೋದಿಲ್ಲ. ನೀವೇನು ವಿಡಿಯೋ ಮಾಡ್ತಾ ಇದ್ದೀರಲ್ಲ ಅದು ಕರೆಕ್ಟಾಗೇ ಇದೆ, ಹಾಗೆ ಮಾಡ್ಕೊತ ಹೋಗಿ. ಬಟ್ ಎಡಿಟ್ ಮಾಡಬೇಕಾದ್ರೆ ಸ್ವಲ್ಪ ನೋಡಿಕೊಂಡು ಎಡಿಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸೊ ನನಗೂ ಕೂಡ ಅದು ಸರಿ ಅನ್ನಿಸ್ತು. ಅದೇ ಥರನೇ ನಾನು ಹಾಗೆಯೇ ಒಂದು ತಕ್ಕ ಮಟ್ಟಿಗೆ ಒಂದು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲರೂ ಕೂಡ ನನಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಆಲ್ರೆಡಿ 3000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ. ಎಲ್ರಿಗೂ ಸಹ ತುಂಬಾ thanks, ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲನೂ ಸಹ. ಅದೇ ಥರ ಪೂರ್ತಿಯಾಗಿ ವಿಡಿಯೋ ನೋಡಿ, ಯಾಕಂದರೆ ನಾನು ನಂಬರ್ನೂ ಸಹ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿಯೇ ಕೊಟ್ಟಿರ್ತೀನಿ. ಕೆಲವೊಬ್ಬರು ನಂಬರ್ ತೊಗೊಂಡು ಕಾಲ್ ಮಾಡಿಬಿಟ್ಟು ನಿಮಗೇನು ಕೆಲಸ ಇದೆಯೋ ಅಷ್ಟನ್ನು ಮಾತ್ರ ವಿಚಾರಿಸ್ಕೊಳ್ಳಿ. ತಿಂದ್ಯಾ, ಉಂಡ್ಯಾ, ಚೆನ್ನಾಗಿದ್ದೀರಾ, ಚೆನ್ನಾಗೇನೋ ಅದು ನಾರ್ಮಲಾಗಿ ಕೇಳೋದು ಓಕೆ, ಬಟ್ ಮಷಿನ್ ಬಗ್ಗೆ ಬಿಟ್ಟು ಬೇರೆ ಇದ್ರ ಬಗ್ಗೆ ವಿಚಾರಿಸ್ತೀರಾ. ಸೊ ನಮ್ಗೆ ಆ ಥರ ನಮಗೆ ಕಸ್ಟಮರ್ನ ವಿಚಾರಿಸ್ಕೊಳ್ಳೋಕ್ಕೆ ಟೈಮ್ ಇರಲ್ಲ. ಸೊ ಅದ್ರದ್ದು ಮಧ್ಯೆ ಇದು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಮತ್ತು ಇದು ಒಂದು ಬೇಬಿ ಲಂಗ ಬ್ಲೌಸ್ ಡಿಸೈನು ನೀವು ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಅವ್ರು ಜಸ್ಟ್ ಈ ಥರ ಒಂದು ಫ್ಲವರ್ ಮತ್ತು ಎಲೆ ಡಿಸೈನ್ ಮಿಕ್ಸಲ್ಲಿ ಕೊಡಿ, ಪರ್ಪಲ್ ಕಲರ್ ಸ್ಯಾರಿ ನನಗೆ ಕೊಟ್ಟಿದ್ದರು. ಅದರಲ್ಲಿ ಬಾರ್ಡ್ರ್ ಬಂದುಬಿಟ್ಟು ಮಸ್ಟರ್ಡ್ ಯೆಲ್ಲೋ ಕಲರ್ ಬಂದಿತ್ತು. ಸೊ ಅದಕ್ಕೆ ಅವರು ಪೀಸ್ ತೊಗೊಂಡ್ಬಿಟ್ಟು ಆ ವರ್ಕ್ನ ಮಾಡಿಕೊಡಿ ಅಂತ ಕೇಳಿದರು. ಸ್ಲೀವ್ಸಲ್ಲಿ ಬಫ್ ಕೂಡ ಇಡ್ತೀವಿ ಅಂದಿದ್ದಕ್ಕೆ ನಾನು ಬರೀ ಬಾರ್ಡರ್ ಲೈನ್ ಮಾತ್ರನೇ ವರ್ಕ್ನ ಮಾಡಿದ್ದೀನಿ. ಇನ್ನು ಟ್ರಿಮ್ಮಿಂಗ್ ಕೂಡ ಮಾಡಿಲ್ಲ, ಥ್ರೆಡ್ ಎಲ್ಲನೂ ಹಾಗೇ ಇದೆ. ಜಸ್ಟ್ ನಾನು ಇನ್ನು ಮಷಿನಿಂದ ತೆಗೆದ ತಕ್ಷಣವೇ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಯಾಕೆಂದರೆ ಆಮೇಲೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಇದ್ದರೆ ಅಷ್ಟೊತ್ತಿಗೆ ಕಸ್ಟಮರ್ ಬ್ಲೌಸೇ ಇಸ್ಕೊಂಡೋಗಿರ್ತಾರೆ. ಸೊ ನನಗೆ ಇವತ್ತು ಫುಲ್ಲು ಅದೇ ಥರನೇ ಆಗಿರೋದು. ಅದಾದಮೇಲೆ ನನಗೆ ಇನ್ನೊಂದಷ್ಟು ಇದು ಬ್ಲೌಸ್ ಇವತ್ತು ಕೊಡಲೇಬೇಕು, ಯಾಕೆಂದರೆ ಇದು ನಿನ್ನೆನೇ ಕೊಡಬೇಕಾಗಿತ್ತು. ಅವರು ಮಂಗಳವಾರ ಅರ್ಲಿ ಮಾರ್ನಿಂಗೇ ಊರಿಗೆ ಹೋಗ್ತಾ ಇದ್ದಾರೆ, ಬಟ್ ಇದು ಸಂಜೆ ಒಳಗಡೆ ಕೊಡಿ ಅಂತ ಕೇಳಿದರು. ಸೊ ಅದಕ್ಕೋಸ್ಕರ ಇದನ್ನು ಸಹ ರೆಡಿ ಮಾಡಿಕೊಂಡೆ. ನೋಡ್ತಾ ಇರ್ಬೋದು ಎಷ್ಟಿದೆ, ಒಂದು 2ರಿಂದ 3 ಬ್ಲೌಸ್ ಇದೆ ಇವ್ರದ್ದು. ಸೊ ಇದು ಬೇಗ ಸ್ಟಿಚ್ ಮಾಡಿಕೊಂಡ್ರೆ ನನಗೆ ನೆಕ್ಸ್ಟ್ ಬ್ಲೌಸ್ ಸ್ಟಿಚ್ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ಇವ್ರದ್ದೇ ಫಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನಾರ್ಮಲ್ ಬ್ಲೌಸ್ ಅಲ್ವಾ, ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇವ್ರದನ್ನ ಚೂಸ್ ಮಾಡಿಕೊಂಡೆ ಸ್ಟಿಚ್ ಮಾಡಲಿಕ್ಕೆ. ಸೊ ಇವತ್ತು ಒಂದು 6ರಿಂದ 7 ಬ್ಲೌಸ್ ಕೊಡಬೇಕು, ಆಗುತ್ತೋ ಇಲ್ವೋ ಸ್ಟಿಚ್ ಮಾಡಲಿಕ್ಕೆ ಅದೂ ಸಹ ಗೊತ್ತಿಲ್ಲ. ನೆನೆಸ್ಕೊಂಡ್ರೆ ಅದನ್ನೇ ಯೋಚನೆ ಮಾಡ್ಕೊಂಡು ಕೂತ್ಬಿಡ್ತೀನಿ, ಇವತ್ತಾಗುತ್ತಾ, ಎಷ್ಟು ಕೆಲಸ ಮಾಡ್ತೀಯಾ ಅಂತ. ಸೊ ಅದಕ್ಕೋಸ್ಕರ ಈ ತಲೆ ಕೆಡ್ಸ್ಕೊಳೋಕ್ಕಿಂತ ಒಂದೊಂದೇ ಮುಗಿಸ್ಕೊಳ್ಳೋದು ಬೆಟರ್ ಅಂದ್ಕೊಂಡು ಒಂದೊಂದೇ ಸ್ಟಾರ್ಟ್ ಮಾಡಿಕೊಂಡೆ. ಆಮೇಲೆ ಮಧ್ಯಾಹ್ನ ನಾನು ಮೇಲ್ಗಡೆ ಹೋದಾಗ ನೈಟಿಗೆ ಬೇಕಾಗಿರೋಂಥ ಅಡುಗೆಗೆ ಸ್ವಲ್ಪ ಬಟಾಣಿ ಕಾಳನ್ನ ನೆನೆ ಹಾಕಿ ಬಂದಿದ್ದೆ. ಆಮೇಲೆ ಸಂಜೆ ಆದ ತಕ್ಷಣ ಚಿನ್ನಮ್ಮ ಏನಾದ್ರು ತಿನ್ನೋದಕ್ಕೆ ಕೇಳ್ತಾಳೆ, ಅದಕ್ಕೋಸ್ಕರ ಬಾದಾಮಿ ಮತ್ತು ಪಿಸ್ತಾನ ನೆನೆ ಹಾಕಿದ್ದೆ. ಇಲ್ಲಿ ನೋಡ್ತಾ ಇರ್ಬೋದು ಮನಿ ಪ್ಲ್ಯಾಂಟ್ ನಮ್ಮದು ಎಲ್ಲ ಎಲ್ಲೋ ಎಲ್ಲೋ ಆಗಿಬಿಟ್ಟು ಉದುರಿ ಹೋಗ್ತಾ ಇದೆ. ಮತ್ತು ಈ ಥರ ಸೊಳ್ಳೆಗಳು ಗುಂಗಾರಿ ಹಾರಾಡ್ತಿದೆ ನೋಡಿ, ವಿಡಿಯೋದಲ್ಲಿ ಕಾಣಿಸ್ತಾ ಇದೆ. ಆ ಥರ ತುಂಬ ಜಾಸ್ತಿ ಆಗಿಬಿಟ್ಟು ಇದಕ್ಕೆ ಏನಾದರೂ Solution ಇದ್ದರೆ ಹೇಳಿ.
ಹಾಯ್, welcome back. ನಾನು ಆಗಲೇ ಹೇಳಿದ್ನಲ್ಲ ಓವರ್ಲಾಕ್ ಮಷಿನ್ ಅಂತ. ಸೊ ಇದೇ ಮಷಿನ್ನು.
ಇದೇ ಓವರ್ಲ್ಯಾಕ್ ಮಷಿನ್ನು. ಸೊ ನೋಡ್ತಾ ಇರ್ಬೋದು, ಇಷ್ಟೇ ಇರೋದು, ಸ್ಮಾರ್ಟಾಗಿದೆ. ಬಟ್ ವೆಯ್ಟು ಒಂದು 10 kg, 10-12 kgವರೆಗೂ ಬರುತ್ತೆ ವೆಯ್ಟ್ ಬಂದ್ಬಿಟ್ಟು. ಇದು ಡರ್ಬಿದು ನಾನು ತರಿಸ್ಕೊಂಡಿರೋದು. ಇದನ್ನು ಇಲ್ಲಿ ಬೆಂಗಳೂರಲ್ಲಿ ಹುಡುಕಿದ್ವಿ, ಬಟ್ ನಮ್ಗೆ ಈ ಥರ ಸಿಗಲಿಲ್ಲ. ಯಾಕೆಂದರೆ ಪ್ಲೇಸ್ ತುಂಬಾ ಪ್ರಾಬ್ಲಮ್ ಇದೆ ನಮಗೆ, ಮಷಿನ್ಗಳು ಇಟ್ಕೊಳ್ಳೋಕ್ಕೆ ಜಾಗನೇ ಆಗಲ್ಲ. ಸೊ ಅದಕ್ಕೋಸ್ಕರ ಇದನ್ನು ಒಂದು 2 ಅಡಿ ಜಾಗದಲ್ಲಿ ಇದನ್ನು ಫುಲ್ ಫಿಟ್ ಮಾಡಿ ಕೂರಿಸ್ಬಿಡ್ಬೋದು. ಸೊ ಅದಕ್ಕೋಸ್ಕರ ನಾವು ಇದನ್ನು ಸೊ ಪ್ಲೇಸ್ ಕಮ್ಮಿ ಇರೋ ಕಾರಣದಿಂದ ನಾವು ಈ ಮಷಿನ್ನ ಪರ್ಚೇಸ್ ಮಾಡಿದ್ವಿ. ಬಟ್ ನಮಗಿಲ್ಲಿ ಬೆಂಗಳೂರಲ್ಲಿ ಎಲ್ಲೂ ಸಹ ಸಿಕ್ಕಿಲ್ಲ ನಮ್ಗೆ ಈ ಥರ ಚಿಕ್ಕ ಮಷಿನ್ನ. ಬಟ್ ನಾವು ಏನು HSW machine ತೊಗೊಂಡಿದ್ವಲ್ಲ, ಅವ್ರ ಹತ್ರ ಕಾಲ್ ಮಾಡಿ ಕೇಳಿದಾಗ ನಮ್ಮ ಹತ್ರ ಇದೆ, ಸ್ಮಾರ್ಟಾಗಿರೋದಿದೆ, ವಿತ್ ಈ ಥರ ಟೇಬಲ್ ಬೇಕು ಅಂದರೆ ನಿಮಗೆ 7,000 ಸಮಥಿಂಗ್ ಆಗುತ್ತೆ, ನಿಮ್ಗೆ ಇಷ್ಟ ಆದರೆ ನಿಮಗೆ 5,800 ಆಗುತ್ತೆ ನೋಡಿ ಅಂತ ಹೇಳಿದ್ರು. ಸೊ ನಾವು ಫೋಟೋ ವೀಡಿಯೋ ಎಲ್ಲ ಕಳಿಸ್ಕೊಂಡ್ವಿ ಯಾವ ಥರ ಇದೆ ಅಂತ. ಅದನ್ನೆಲ್ಲನೂ ಕಳಿಸ್ಕೊಂಡು ಆದಮೇಲೆ ನಾವು ಪರ್ಚೇಸ್ ಮಾಡಿದ್ದು. ಅವರು ಕೊರಿಯರ್ ಮಾಡಿ ಕೊಡ್ತಾರೆ ನಿಮಗೆ. ತುಂಬಾ ಚೆನ್ನಾಗಿದೆ, ನನಗೆ ಇದುವರೆಗೂ ಏನೂ ಸಹ ಪ್ರಾಬ್ಲಮ್ ಆಗಿಲ್ಲ. ಸ್ಮಾರ್ಟಾಗಿ ತುಂಬಾ ಚೆನ್ನಾಗಿದೆ. ಎಲ್ಲಂದರೆ ಈ ಥರ ಕಟ್ಟಿಂಗ್ ಏನಾದರೂ ಎಕ್ಸ್ಟ್ರಾ ಪೀಸ್ ಕಚ್ಚಾ ಜಾಸ್ತಿ ಇದ್ರೂ ಸಹ ಆರಾಮಾಗಿ ಇದರಲ್ಲೇ ಕಟ್ಟಾಗಿ ಸ್ಟ್ರೈಟಾಗಿ ಬಂದ್ಬಿಡುತ್ತೆ ನಿಮಗೆ. ಬಟ್ ನಾನು ನಿಮಗೆ ಸ್ಟಿಚ್ ಮಾಡಿ ತೋರಿಸ್ಲಿಕ್ಕೆ ಆಗಲ್ಲ, ಯಾಕೆ ಅಂತಂದರೆ ಒಬ್ಬಳೇ ಇರೋದು, ಚಿನ್ನಿಮ ಇಲ್ಲೇ ಇದ್ದಾಳೆ. ಬಟ್ ಟ್ರೈಪಾಡ್ ಇಟ್ಕೊಂಡ್ರೆ ಅವಳೆಲ್ಲ ಎಳ್ದಾಕ್ಬಿಡ್ತಾಳೆ ಅದನ್ನು. ಸೊ ನೆಕ್ಸ್ಟ್ ಟೈಮ್ ಯಾವಾಗಾದರೂ ನಾನು ಓವರ್ಲ್ಯಾಕ್ ಮಾಡಬೇಕಾದ್ರೆ ನವೀನ್ ಅವ್ರ ಸಪೋರ್ಟಿಂದ ನಾನು ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಇದೇ ಮಷೀನು ನೋಡ್ತಾ ಇರ್ಬೋದು, ಇಷ್ಟೇ ಇರೋದು. ಸೊ 1.5 ಗೇಣು ಅಷ್ಟು ಅಗಲ ಬರುತ್ತೆ ಅಷ್ಟೇ, ನನ್ನ ಕೈಯಲ್ಲೇ 1.5 ಗೇಣು ಅಷ್ಟು ಅಗಲ ಬರುತ್ತೆ ಅಷ್ಟೇ, ಜಾಸ್ತಿನೂ ಸಹ ಬರೋದಿಲ್ಲ. ತುಂಬಾ ಚೆನ್ನಾಗಿದೆ ಡರ್ಬಿದು. ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲ ಅದರದ್ದು ಏನು ಇನ್ಫಾರ್ಮೇಷನ್ ಇದೆ, ಮಾಡೆಲ್ ನಂಬರು, ಸೊ ಎಲ್ಲನೂ ಸಹ ಇಲ್ಲೇ ಕೊಟ್ಟಿದ್ದಾರೆ. ಆಯಿಲ್ ಹಾಕ್ಲಿಕ್ಕೂ ಅಷ್ಟೇ, ಎರಡೇ ಹತ್ರ, ಇಲ್ಲೊಂದು ಹತ್ರ ಆಯಿಲ್ ಅಂತ ಬರ್ದಿದೆ, ಇಲ್ಲೊಂದು ಹತ್ರ. ಸೊ ಅಷ್ಟು ಬಿಟ್ಟರೆ ಇಲ್ಲೊಂದು, ಇನ್ನೆಲ್ಲೂ ಸಹ ಆಯಿಲ್ ಹಾಕೋ ಅವಶ್ಯಕತೆ ಇಲ್ಲ. ತುಂಬ ಈಸಿ ಮೇಂಟೆನೆನ್ಸ್ ಅಂತಲೇ ಹೇಳ್ಬೋದು ಇದನ್ನು. ಯಾರಾದರೂ ನೀವು ಏನಾದರೂ ಈ ಮಷಿನ್ ಬೇಕು ಅನ್ನೋದಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಹಾಯ್ ಫ್ಯಾಮಿಲಿ, ಸೊ ಈಗ ಮತ್ತೆ ನೆಕ್ಸ್ಟ್ ಡೇ ವಿಡಿಯೋ ಇದು ಕಂಟಿನ್ಯೂ ಆಗ್ತಾ ಇದೆ. ನಿನ್ನೆ ಫುಲ್ ವಿಡಿಯೋ ಕಂಪ್ಲೀಟ್ ಮಾಡಲಿಕ್ಕೆ ಆಗಲಿಲ್ಲ, ಯಾಕೆಂದರೆ ತುಂಬಾ ಕೆಲಸ ಇತ್ತು. ಕಸ್ಟಮರ್ ಕೂಡ ಅದೇ ಥರ ಬರ್ಲಿಕ್ಕೆ ಸ್ಟಾರ್ಟ್ ಆಗಿಬಿಟ್ರು. ಸಂಜೆ ಈವ್ನಿಂಗ್ ಆದಮೇಲೆ ಡ್ಯೂಟಿ ಮುಗಿಸ್ಕೊಂಡು ಬರೋರೆಲ್ಲ ಅದೇ ಟೈಮಿಗೆ ಅಲ್ವಾ ಬರೋದು. ಸೊ ಅದಕ್ಕೋಸ್ಕರ ಸಂಜೆ ಟೈಮ್ ಜಾಸ್ತಿ ಕಸ್ಟಮರ್ ಬರಲಿಕ್ಕೆ ಸ್ಟಾರ್ಟ್ ಆಗಿಬಿಟ್ರು. ಸೊ ಅದಕ್ಕೋಸ್ಕರ ಯಾವುದೇ ರೀತಿಯಾದಂತಹ ವಿಡಿಯೋ ಮಾಡ್ಕೊಳ್ಳಿಕ್ಕಾಗಲಿ ಏನೂ ಸಹ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಕಸ್ಟಮರ್ ಇಸ್ಕೊಂಡು ಹೋಗುವಂತಹ ಬ್ಲೌಸ್ಗಳು ಸಹ ನಾನು ಫೋಟೋ ಪಿಕ್ ಏನು ವೀಡಿಯೋ ಸಹ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಹಾಗೆ ಬಿಟ್ಬಿಟ್ಟೆ. ಸೊ ಇವತ್ತಾದ್ರೂ ಸಹ ಈಗಲೂ ಸಹ ಬೆಳಿಗ್ಗೆ ಒಂದು ಬೇಗ ಅರ್ಜೆಂಟ್ ಆರ್ಡ್ರ್ ಇದೆ, ಅದನ್ನು ಸಹ ಕಂಪ್ಲೀಟ್ ಮಾಡಿ ಕೊಡಬೇಕು. ಬೆಳಿಗ್ಗೆ 4:30ಗೆ ಅಲಾರಾಮ್ ಇಟ್ಟು 5 ಗಂಟೆಗೆ ಎದ್ದು ಬಂದು ಕರೆಕ್ಟಾಗಿ 11 ಗಂಟೆ ಆಗಿದೆ. ಈಗ ಜಸ್ಟ್ 2 ಬ್ಲೌಸು ಕಂಪ್ಲೀಟ್ ಆಗಿದೆ.
ಅದು ಕಟಿಂಗ್ ಮನೇಲೇ ಮಾಡ್ಕೊಂಡು ಬಂದಿದ್ದರೆ ಇಷ್ಟೊತ್ತಿಗೆ ಮುಗಿದು ಬಿಡೋದು, 8:30 9 ಗಂಟೆ ಅಷ್ಟೊಳಗೆ ಮುಗ್ದೋಗ್ಬಿಡೋದು. ಬಟ್ ನಾನೇನು ಮನೇಲಿ ಕಟಿಂಗ್ ಮಾಡ್ಕೊಂಡು ಬಂದಿರಲಿಲ್ಲ. ಬಟ್ ಕಟಿಂಗ್ ಮಾಡ್ಕೊಂಡು ಬರಬೇಕು ಅಂತ ತೊಗೊಂಡು ಹೋಗಿದ್ದು ಏನಾಯಿತು ಅಂತಂದರೆ, ಆ ಮೆಜರ್ಮೆಂಟ್ ಬ್ಲೌಸ್ನ ಇಲ್ಲೇ ಬಿಟ್ಟು ಹೋಗ್ಬಿಟ್ಟಿದ್ದೆ. <laughs> ಸೊ ಅದಕ್ಕೋಸ್ಕರ ಇನ್ನೇನು ಅಲ್ಲೇ 2 ಗಂಟೆ ಆಗಿದೆ ಅಲ್ಲ ಅಂತ ಹೇಳ್ಬಿಟ್ಟು, ಸಾರಿ 1:30 ಆಗಿತ್ತು ನಾವು ಮಲ್ಕೊಂಡಾಗ. ಇಲ್ಲಿಂದ ಹೋದಾಗಲೇ, ಶಾಪಿಂದ ಹೋದಾಗಲೇ 1:30 ಆಗಿತ್ತು. ಸೊ ಮಲ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಮಲ್ಕೊಂಡು ಮತ್ತು 5 ಗಂಟೆಗೆ ಬಂದುಬಿಟ್ಟು ಕಟಿಂಗ್ ಮಾಡಿಕೊಂಡು ಸ್ಟಿಚ್ ಮಾಡೋ ಅಷ್ಟರೊಳಗಡೆ, ಫುಲ್ ಫಿನಿಶ್ ಮಾಡೋ ಅಷ್ಟರೊಳಗಡೆ ನನಗೆ ಇಷ್ಟೊತ್ತಾಯಿತು. ಸೊ ಒಂಥರ ಡಿಸೈನ್ ಬೇರೆ ಪ್ಯಾಟ್ರನ್ನಲ್ಲಿ ಹೇಳಿದರು, ವರ್ಕ್ ಬ್ಲೌಸ್ ಏನಲ್ಲ, ಇದು ನಾರ್ಮಲ್ಲು ಲೇಸ್ ಹಾಕ್ಬಿಟ್ಟು ಸ್ಟಿಚ್ ಮಾಡೋವಂತಹ ಬ್ಲೌಸು. ಚೆನ್ನಾಗಿದೆ, ತೋರಿಸ್ತೀನಿ ನಿಮ್ಮ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ, ಫ್ರಂಟ್ ಕ್ಯಾಮ್ರಾದಲ್ಲಿ ಅಷ್ಟೊಂದು ಕ್ಲಿಯರಾಗಿ ಕಾಣಿಸಲ್ಲ ಅಂದ್ಕೊಳ್ತೀನಿ. ಸೊ ಈ ಥರ, ಸೊ ಬ್ಯಾಕ್ ಕ್ಯಾಮ್ರಾದಲ್ಲಿನೇ ತೋರಿಸ್ತೀನಿ ನಿಮಗೆ. ಸೊ ಫಸ್ಟ್ ಒನ್ ಬಂದು ಇದು maroon colour blouse, blue colour sari ಬಂದಿದೆ. ಇದಕ್ಕೆ ಈ ಥರ ಅವರು ಈ ಥರ ಲೇಸ್ ಬೇಕು ಅಂತಲೇ ಹೇಳಿದರು. ಸೊ ಅದಕ್ಕೋಸ್ಕರ ಈ ಥರ ಲೇಸ್ನ ಹಾಕಿದ್ದೀನಿ. ನಾರ್ಮಲ್ ಇದು ಲಾಂಗ್ ಸ್ಲೀವ್ಸೇ ಹೇಳಿದ್ದಾರೆ, 10.5 ಇಂಚಸ್ಸು. ಈ ಥರ ಡೋರಿನ ಕೊಟ್ಟಿದ್ದೀನಿ ಅಷ್ಟೇ. ಇದು ಡಿಸೈನ್ ಈ ಥರ ಪ್ಯಾಟ್ರನಲ್ಲಿದೆ. ಬಟ್ ಈ ಥರ ನೆಕ್ ಬಂದುಬಿಟ್ಟು ನೀವು ಈ ಥರ ಸಾಫ್ಟ್ ಸಿಲ್ಕ್ ಸ್ಯಾರಿಗಳಿಗೆ ಅಥವಾ ನಾರ್ಮಲ್ ಪ್ಯಾಟ್ರನ್ ಸ್ಯಾರಿಗಳಿಗೆ ಹಾಕಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಕಾಣಿಸ್ತಾ ಇದೆ ಅಂತ. ಅವರು ಸ್ವಲ್ಪ ದಪ್ಪ ಇದ್ದಾರೆ, ಬೆನ್ನು ಕೂಡ ಅಗಲ ಇದೆ. ಬಟ್ ವೇರ್ ಮಾಡಿದಾಗ ಅವ್ರ ಬೆನ್ನಿಗೆ ಸ್ಟಿಫಾಗಿ ಕೂರುತ್ತೆ. ನಾನು ಇನ್ನೂ ಹುಕ್ ಕೂಡ ಹಾಕಿಲ್ಲ, ಹಾಕಬೇಕು. ಟಿಫನ್ ಮಾಡ್ಕೊಂಡು ಬಂದುಬಿಡ್ತೀನಿ, ತುಂಬ ಹೊಟ್ಟೆ ಹಶ್ವಾಗ್ತಾ ಇದೆ. ಬೆಳಗ್ಗೆನೇ ಪಾಪ ನವೀನ್ ಅವರು ಎಳ್ನೀರು ತಂದು ಕೊಟ್ಟಿದ್ದರು, ಮತ್ತು ಟೀನೂ ತೊಗೊಂಬಂದಿದ್ರು. ಕುಡಿದು ಇಟ್ಟಿದ್ದೀನಿ, ಈಗ ಹೋಗಬೇಕು. ಇದು ಮತ್ತು ಸ್ಕ್ವಯರ್ ಶೇಪಲ್ಲಿ ಫ್ರಂಟ್ ನೆಕ್ ಕೊಟ್ಟಿದ್ದೀನಿ. ಇದಾದ್ರೂ ಅಷ್ಟೇ ಈ ಥರ ಶೇಪು ಫ್ರಂಟಲ್ಲಿ ಕರೆಕ್ಟಾಗಿ ಕೂರುತ್ತೆ ಕೆಲವೊಬ್ಬರಿಗೆ. ಮತ್ತು ಇನ್ನೊಂದು ಬಂದು ಇದು ಕಾಟನ್ ಸ್ಯಾರಿ, ಬಟ್ ತುಂಬಾ ಸೆನ್ಸಿಟಿವ್ ಇದೆ ಕ್ಲಾತು. ಇಲ್ಲಿ ಅವರು ಹಿಂದೆಗಡೆ ಬಟನ್ ಕೊಡೋದು ಕೇಳಿದರು ಪಾಪ, ಬಟ್ ಬಟನ್ ಕೊಡಲಿಕ್ಕೆ ಇದು ಇಂಚ್ಕೊಂಡು ಹೋಗೋ ಥರ ಆಗ್ತದೆ. ಸ್ವಲ್ಪ ಏನಾದರೂ ಬಟನ್ ಟೈಟ್ ಆಯಿತು ಅಂದರೆ ಕ್ಲಾತೆ ಕಿತ್ಕೊಂಡು ಬರೋ ಥರ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಇದಕ್ಕೂ ಸಹ ಲಾಡಿನೇ ಕೊಟ್ಟಿದ್ದೀನಿ. ಸೊ ಇದಕ್ಕೆ ಮಾತ್ರ ಥ್ರೆಡ್ ಪೈಪಿಂಗ್ನ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಇದಕ್ಕೆ ಸ್ಯಾರಿ ಕ್ಲಾತು ನಾನು ಕಟ್ ಮಾಡ್ಕೊಂಡಿರಲಿಲ್ಲ, ಮತ್ತು ಎಕ್ಸ್ಟ್ರಾ ಪೀಸ್ ಇದೆಯೇನೋ ಅಂತ ಚೆಕ್ ಮಾಡಿದೆ. ಸೊ ಅವಾಗೂ ಸಹ ಇರಲಿಲ್ಲ. ನಾನು ಆಲ್ರೆಡಿ ಜಿಗ್ಜಾಗ್ ಫಾಲ್ ಮಾಡಿಬಿಟ್ಟಿದ್ದೆ. ಸೊ ಅದಕ್ಕೋಸ್ಕರ ನಾನು ಏನೋ ಫ್ರಂಟಲ್ಲಿ ಏನೋ ಥ್ರೆಡ್ ಪೈಪಿಂಗ್ ಮಾಡಲಿಲ್ಲ, ಜಸ್ಟ್ ಲೇಸ್ನೇ ಕೊಟ್ಟಿದ್ದೀನಿ ಅಷ್ಟೇ. ಸೊ ಇದಕ್ಕೆ ಮಾತ್ರ ನಾನು ಥ್ರೆಡ್ ಪೈಪಿಂಗ್ನ ಮಾಡಿಕೊಂಡೆ. ಇದು ಕೂಡ ಅಷ್ಟೇ ಈ ಥರ ಬಂದಿದೆ ನೆಕ್ಕು.
ಅವ್ರು ಇದೇ ಥರ ಬೇಕು ಅಂತ ಕೇಳಿದರು. ಸೊ ಇದೇ ಥರನೇ ಕೊಟ್ಟಿದ್ದೀನಿ. ಇದು ಸಹ ಲಾಂಗ್ ಸ್ಲೀವ್ಸು. ಇದು ಫ್ರಂಟಲ್ಲಿ ನಾರ್ಮಲ್ ರೌಂಡು ಎಲೆ ಶೇಪಲ್ಲಿ ಕೊಟ್ಟಿದ್ದೀನಿ. ಯಾಕಂದರೆ ಚೆನ್ನಾಗಿ ಕಾಣಿಸುತ್ತೆ. ಬ್ಯಾಕ್ ಮತ್ತು ಫ್ರಂಟ್ ಎರಡು ಕಾಂಬಿನೇಷನಲ್ಲಿ ಕೊಟ್ಟಿದ್ದೀನಿ. ಮತ್ತು ಎರಡೂ ಸಹ ಪ್ರಿನ್ಸ್ ಕಟ್ಟೆ ಸ್ಟಿಚ್ ಮಾಡಿದ್ದೀನಿ. ಅವ್ರು ಒಂದು ಹೇಳಿದರು, ಬಟ್ ಮೆಜರ್ಮೆಂಟ್ ಬ್ಲೌಸ್ ಕೂಡ ಪ್ರಿನ್ಸ್ ಕಟ್ಟೆ ಇತ್ತು ಅಂತ ಹೇಳಿಬಿಟ್ಟು ನಾನು ಎರಡೂ ಸಹ ಪ್ರಿನ್ಸ್ ಕಟ್ಟೆನೇ ಸ್ಟಿಚ್ನ ಮಾಡಿದ್ದೀನಿ. ಸೊ ನೋಡಬೇಕು, ಅವ್ರು ಬಂದು ವೇರ್ ಮಾಡಿ ನೋಡಿದ್ರೆ ಹೆಂಗಾಗುತ್ತೆ ಅಂತ ಗೊತ್ತಾಗುತ್ತೆ. ಅವ್ರು ಬೆಳಗ್ಗೆನೇ ಬರ್ತೀನಿ ಅಂತ ಹೇಳಿದ್ರು, ಬಟ್ ಇನ್ನೂ ಸಹ ಬಂದಿಲ್ಲ. ಜಸ್ಟ್ ಈಗೇನೆ ಐರನ್ ಮಾಡಿಬಿಟ್ಟು ನೋಡಿ, ಇನ್ನೂ ಹಾಗೇ ಇಟ್ಟಿದ್ದೀನಿ. ಇವಾಗ ಜಸ್ಟ್ ಐರನ್ ಆಗಿದೆ. ಅವ್ರು ಬಂದರೆ ಕೊಟ್ಟು ಕಳಿಸ್ಬೇಕು. ಇವಾಗ ಮೇಲೋಗಿ ಟಿಫನ್ ಮಾಡ್ಕೊಂಡು ಬಂದುಬಿಡ್ತೀನಿ ನಾನು.
ಸೊ ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ, ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಇದೇ ಥರ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಸಹ ತುಂಬಾ thanks. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಸೊ ಆವಾಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಾ ಇರೋರಿಗೆ ತುಂಬಾ thanks. So bye bye, lots of love.